ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರುಹಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ ಅಂತ ಹೇಳಿ ಜಗಜ್ಯೋತಿ ಬಸವಣ್ಣನವರು ಬಹಳ ಸುಂದರವಾದಂಥ ವಚನವನ್ನು ನಮಗಿಲ್ಲಿ ದಯಪಾಲಿಸ್ತಾರೆ. ಇದರೊಳಗೆ ಅವರು ಹೇಳ್ತಾರೆ ಏನಂತಂದ್ರೆ, ಯಾರಾದರೂ ನಮ್ಮ ಮ್ಯಾಲೆ ಸಿಟ್ಟು ಮಾಡಿದ್ರಂದ್ರೆ ಹೊಳ್ಳಿ ಅವ್ರ ಮ್ಯಾಲೆ ಯಾಕೆ ಸಿಟ್ಟು ಮಾಡಬೇಕು ಅಂತ ಕೇಳ್ತಾರೆ ಅವ್ರು. ಅದರಿಂದ ನಮಗೆ ಲಾಭ ಏನ, ಅವ್ರಿಗೆ ಲುಕ್ಸಾನೇನ? ಶರೀರವನ್ನು ಆಧಾರವಾಗಿಟ್ಕೊಂಡು ಶರೀರದಿಂದ ಕೋಪವನ್ನು ಮಾಡಿದ್ರೆ, ಸಿಟ್ಟು ಮಾಡಿದ್ರೆ ತನ್ನ ಒಂದು ಹಿರಿತನದ ಕೇಡಾಗತೈತಿ. ಮತ್ತು ಮನಸ್ಸಿನಿಂದ ಸಿಟ್ಟು ಮಾಡಿದ್ರೆ ಒಳಗಿದ್ದಂಥ ಜ್ಞಾನಕ್ಕೆ ಧಕ್ಕೆಯಾಗಿ ಜ್ಞಾನದ ಕೇಡಾಗತೈತಿ. ಒಂದು ಉದಾಹರಣೆ ಕೊಡ್ತಾರೆ ಅವ್ರಿಗೇನಂದ್ರೆ, ಮನಿ ಒಳಗೆ ಹತ್ತಿದಂಥ ಬೆಂಕಿ ಮನಿನ ಸುಡ್ತೈತೆ ಹೊರತಾಗಿ ಬಾಜುಕಿನವ್ರ ಮನೆ ಸುಡೋದಿಲ್ಲ, ಅದ ಮನೆ ತನ್ನ ಮನಿನ ಸುಡ್ತೈತಿ. ಹಂಗೆ ನೀ ಶರೀರದಿಂದಲೇ ಆಗಲಿ ಅಥವಾ ಮನಸ್ಸಿನಿಂದನ ಆಗಲಿ ಇನ್ನೊಬ್ಬರ ಮೇಲೆ ಸಿಟ್ಟು ಮಾಡಿದೀಪ ಅಂದ್ರೆ ಅದು ನಿನಗೆ ಲುಕ್ಸಾನ, ಅವ್ರಿಗೇನು ಸಂಬಂಧ ಇಲ್ಲ. ಅದಕ್ಕೆ ಯಾರಾದರೂ ನಿನ್ನ ಮ್ಯಾಲೆ ಸಿಟ್ಟು ಮಾಡಿದ್ರಪ್ಪ ಅಂದ್ರೆ ಹೊಳ್ಳಿ ಅವ್ರ ಮೇಲೆ ಸಿಟ್ಟಾಗೋ ಅವಶ್ಯಕತೆ ಇಲ್ಲ, ಶಾಂತನಾಗಿಬಿಡು. ಸಿಟ್ಟನ್ನು ಯಾವ ಗೆದ್ದಲ ಅವ ಪರಮಾತ್ಮನಾದ. ಸಿಟ್ಟು ಮಾಡಬೇಡ ಅಂತ ಹೇಳಿ ಬಹಳ ಸುಂದರವಾದಂಥ ಹಿತವಚನವನ್ನು ನಮಗೆ ನೀಡಿದಾರೆ. ನಮಗೆಷ್ಟು ಸಿಟ್ಟು ಬರ್ತಿರ್ತೈತೆ ರೀ, ಒಂದೀಟ ನೀರು ಕೊಡೋದು ಲೇಟ್ ಆದ್ರೆ ಸಿಟ್ಟು ಬರ್ತೈತಿ, ಒಂದು ಸ್ವಲ್ಪ ಊಟ ಮಾಡೋದು ಲೇಟ್ ಆದ್ರೆ ಸಿಟ್ಟು ಬರ್ತೈತಿ, ನಾವು ಹೋಗುವಾಗ ಒಂದು ಹತ್ತು ನಿಮಿಷ ತಡ ಆಗಿ ಹೋದ್ರೆ ಸಿಟ್ಟು ಬರ್ತೈತಿ, ನಮಗೆ ಬರಬೇಕಾದಂಥ ವಸ್ತುಗಳು ನಮಗೆ ಬರಲಿಲ್ಲ ಅಂದ್ರೆ ಸಿಟ್ಟು ಬರ್ತೈತಿ, ನಮಗೆ ಬೇಕಾಗಿದ್ದ ಊಟಕ್ಕೆ ಇದ್ದಿದ್ದಿಲ್ಲ ಅಂದ್ರೆ ಸಿಟ್ಟು ಬರ್ತೈತಿ.
ಎಷ್ಟು ಥರದ ಸಿಟ್ಟದಾವಂತ ನಮಗೆ ದಿನ. ನಾವು ಏನು ಸಿಟ್ಟು ಮಾಡ್ತಿರ್ತೇವಲ್ಲ, ಆ ಸಿಟ್ಟು ನಮ್ಮ ನಾಶಕ್ಕನ ಕಾರಣ ಆಗ್ತೈತಿ, ಇನ್ನೊಬ್ರಿಗೆ ಏನೂ ಆಗೋದಿಲ್ಲ. ಅದಕ್ಕೆ ಆದಷ್ಟು ಸಿಟ್ಟನ್ನು ಕಡಿಮೆ ಮಾಡೋದು. ಭಾಳ ಸಿಟ್ಟು ಬಂದಂಗೆ ನಮಗೆ ಅನಿಸ್ತಪ್ಪ ಅಂದ್ರೆ ಒಂದು ಕ್ಷಣ ಕಣ್ಣು ಮುಚ್ಚಿ ಮನಸ್ಸಿನೊಳಗೆ ಓಂ ನಮಃ ಶಿವಾಯ, ಸಿದ್ಧಾರೂಢ ಸದ್ಗುರುನಾಥ ಇಷ್ಟ ಅಂದು ನೋಡ್ರಿ, ಹೆಂಗೆ ಸಿಟ್ಟ ತನ್ನಷ್ಟಕ್ಕೆ ತಾನ ಶಾಂತವಾಗತೈತಿ ಅಂತ. ಇತಿಹಾಸ ತೆಗೆದು ನೋಡಿದಾಗ ಪ್ರಪಂಚದೊಳಗೆ ಆದಂಥ ಎಲ್ಲ ಯುದ್ಧಗಳಿಗೆ, ಎಲ್ಲ ಆಪತ್ತುಗಳಿಗೆ ಮನುಷ್ಯನಿಂದ ಏನಾದರೂ ಅವಕ್ಕೆಲ್ಲ ಸಿಟ್ಟನ ಕಾರಣ ಆಗೈತಿ. ಸಿಟ್ಟು ಗೆಲ್ಲಪ್ಪ ಮೊದಲ, ಸಿಟ್ಟು ಮಾಡಬೇಡ ಯಾರ ಮೇಲೂ ಅಂತ ಹೇಳಿ ಬಹಳ ಸುಂದರವಾದಂಥ ಉಪದೇಶವನ್ನು ಮಾಡಿದ್ದಾರೆ. ಇವತ್ತಿಂದ ಸ್ವಲ್ಪ ಪ್ರಯತ್ನ ಮಾಡೋಣಲ್ಲ ನಾವು. ಸಿಟ್ಟು ಬಂದಂಗೆ ಆತ್ಪ ಅಂದ್ರೆ ಗಪ್ಪನ ಕಣ್ಣು ಮುಚ್ಚಿಬಿಡ್ರಿ, ಓಂ ನಮಃ ಶಿವಾಯ ಅನ್ರಿ. ನಿಮ್ಮ ನಿಮ್ಮ ಆರಾಧ್ಯ ದೇವರನ್ನು, ಗುರುಗಳನ್ನು ನೆನೆಸ್ಬಿಡ್ರಿ ಒಂದು ಕ್ಷಣ. ನೋಡ್ರಿ ಸಿಟ್ಟು ಅನ್ನೋದು ಹೆಂಗೆ ಹೋಗ್ತೈತೆ ಅಂತ ಹೇಳಿ. ಬೆಂಕಿ ತಲೆ ಮೇಲೆ ಇಟ್ರೆ, ಬಾರ್ಕೋಲ್ನಿಂದ ಹೊಡೆದ್ರೆ, ಹಾಳ ಬಾಮ್ಯಾಗ ದೂಡಿದ್ರೂ ಸಹಿತ ಸಿಟ್ಟು ಮಾಡಲಿಲ್ಲ ಸಿದ್ಧಾರೂಢರು. ಅದಕ್ಕೆ ಸಿಟ್ಟು ಗೆಲ್ಲೋದೈತಲ್ಲ ಭಾಳ ದೊಡ್ಡ ತಪಸ್ಸು. ಮೊದಲು ಏನು ಮಾಡೋದು, ನಮ್ಮ ಮನೆಯೊಳಗನ ನಮ್ಮ ತಾಯಿ ತಂದೆಗೆ, ಹೆಂಡತಿ ಮಕ್ಕಳಿಗೆ ಸಿಟ್ಟು ಮಾಡ್ತಿರ್ತವಲ್ಲ, ಅದನ್ನು ಕಡಿಮೆ ಮಾಡೋದು ಪ್ರಯತ್ನ ಮಾಡೋದು. ಆಮೇಲೆ ಹೊರಗಿನ ಮಂದಿಗೆ ಸಿಟ್ಟು ಮಾಡ್ತಿರ್ತೀವಲ್ಲ, ಜಂಬ ಕೊಚ್ಕೋತಿರ್ತೀವಲ್ಲ, ನಾವು ದೊಡ್ಡವರು ಅಂತ ಹೇಳ್ತಿರ್ತೀವಲ್ಲ, ಅದನ್ನು ಕಡಿಮೆ ಮಾಡೋದು. ಹಿಂಗೆ ಒಂದೊಂದು ಹೆಜ್ಜೆ ಕೆಟ್ಟ ಗುಣಗಳನ್ನು ಬಿಟ್ಟು ಮುಂದೆ ಹೋಗಾಕ ಪ್ರಯತ್ನ ಪಡೋದೈತಲ್ಲ, ಇದು ಆತ್ಮ ಸಾಧನೆ. ಇಂತಹ ಆತ್ಮ ಸಾಧನೆಯನ್ನು ನಾವೆಲ್ಲರೂ ಮಾಡುವಂಥ ಶಕ್ತಿಯನ್ನು Lachyana Siddhalinga Maharaj ರು ನಮಗೆ ನಿಮಗೆ ಅನುಗ್ರಹಿಸಲಿ ಅಂತ ಬೇಡಿಕೊಳ್ಳೋಣ. ಪವಾಡ ಪುರುಷ Lachyana ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಕತ್ತೀವಿ. ಈ ಒಂದು ಪವಿತ್ರವಾದಂಥ ಚರಿತಾಮೃತದೊಳಗೆ ಇವತ್ತು ಆರನೆಯ ಅಧ್ಯಾಯ ಓಂ ತತ್ಸತ್. ಬಾಲ್ಯದಲ್ಲಿ ಬೆಂಡಿನ ತೇರು ಮಾಡಿದ್ದು ಆರನೆಯ ಅಧ್ಯಾಯ.
ಬಾಲ್ಯದಲ್ಲಿ ಬಹುರೂಪ ತೋರಿದೆ, ಬೆಂಡ ಬಂಡಿಯ ಮಾಡಿ ನಡೆಸಿದೆ, ಕಂಡೆ ವೃದ್ಧೆಯ ಹೊಲದಿ ಸಾರಿದೆ ನಿನ್ನ ಭಾವವನು. ತಾಯಿ ನಿನ್ನೀ ಪುಣ್ಯ ನೆಲದಲ್ಲಿ ಮಹಿಮೆ ಮೆರೆಯುವುದು ದಿವ್ಯಲೋಕದ ಕದವು ತೆರೆಯುವುದು ಇಂದು ವಚನವ ನೀಡಿ ಸಲುಹೆಂದು ಅಂತ ಹೇಳ್ಕಾರ. ಈ ಒಂದು ಆರನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಜಗತ್ತನ್ನು ಹುಟ್ಟಿಸಿದ ಬ್ರಹ್ಮನಂತೆ, ಪಾಲಿಸುವ ವಿಷ್ಣುವಿನಂತೆ, ಲಯ ಮಾಡುವ ರುದ್ರನಂತೆ, ಬೋಧೆ ಮಾಡುವ ಸದಾಶಿವನಂತೆ, ಎಲ್ಲ ರೂಪದಲ್ಲಿ ಇರುವ ಮಹೇಶ್ವರನಂತೆ ಈ ಬಾಲಕ ಇನ್ನುಳಿದ ಬಾಲಕರ ಕೂಡ ಆಟವಾಡುತ್ತಿದ್ದನು. ಒಮ್ಮೆ ಇದ್ದ ಆಟದ ಲೀಲೆ ಮತ್ತೊಂದು ಸಮಯದಲ್ಲಿ ಬೇರೆ ಬೇರೆ ರೂಪವನ್ನು ತಾಳುತ್ತಿತ್ತು. ಇವನ ಸಂಗಡ ಆಡುವ ಹುಡುಗರಿಗೆಲ್ಲರಿಗೂ ಆಶ್ಚರ್ಯವಾಗುವಂತೆ ಲೀಲೆ ಮಾಡಿ ಅವರ ಮನಸ್ಸನ್ನೆಲ್ಲ ದೇವರ ಧ್ಯಾನದಲ್ಲಿ ಕೂಡಿರುವಂತೆ ಮಾಡುತ್ತಿದ್ದನು. ಎಲ್ಲ ಬಾಲಕರು ನಾವು ಯಾವ ಆಟವನ್ನು ಆಡುತ್ತಿದ್ದೇವೆ ಎಂಬ ಭಾವ ಸಹ ಅವರಿಗೆ ಗೊತ್ತಾಗದಂತೆ ಅಷ್ಟೊಂದು ಲೀಲಾನಂದದಲ್ಲಿ ಮಿನುಗುವಂತೆ ಮಾಡುತ್ತಿದ್ದನು. ಒಂದು ದಿವಸ ಎಲ್ಲ ಬಾಲಕರು ಕೂಡಿಕೊಂಡು ಊರ ಹೊರಗೆ ಹೊಲದಲ್ಲಿ ಆಟವಾಡಲಿಕ್ಕೆ ಹೋಗಿದ್ದರು. ಆ ಹೊಲದಲ್ಲಿ ಕಳೆ ತೆಗೆಯಲಿಕ್ಕೆಂದು ಸಿದ್ಧಲಿಂಗೇಶನ ತಾಯಿ ನಾಗಮ್ಮ ದೇವಿ ಹೋಗಿದ್ದಳು. ಸಿದ್ಧಲಿಂಗೇಶ ಹೊಲದೊಳಗೆ ಬಿದ್ದ ಜೋಳದ ದಂಟುಗಳನ್ನು ಆಯ್ದುಕೊಂಡು ಬಂದು ದಂಟುಗಳನ್ನೆಲ್ಲ ಸುಲಿದು ಬೆಂಡಿನಿಂದ ಒಂದು ಉತ್ತಮವಾದ ತೇರು ತಯಾರು ಮಾಡಿದನು. ತೇರು ಒಳ್ಳೆಯ ಶೋಭಾಯಮಾನವಾಗಿ ಕಾಣಿಸುವಂತೆ ಎತ್ತರವಾಗಿ ಉತ್ತಮ ರೀತಿಯಿಂದ ಮಾಡಿ ಬಾಲಕರನ್ನೆಲ್ಲ ಮುಂದೆ ಕೂಡಿಸಿಕೊಂಡು ಕೂತಿದ್ದನು ಅಂಥೇಳಿ ಈ ಒಂದು ಆರನೆಯ ಅಧ್ಯಾಯವನ್ನು ಇಲ್ಲೇ ಆರಂಭ ಮಾಡ್ತಾರೆ. Lachyana Siddhalinga Maharaj ರು ಹದಿನೆಂಟು ನೂರ ನಲವತ್ತೆಂಟರೊಳಗೆ ಕಕ್ಕಳ ಮೇಲೆ ಒಳಗೆ ಜನ್ಮ ತಾಳಿದರು. ಇವರು ಸಾಕ್ಷಾತ್ ಪರಮೇಶ್ವರನ ಅವತಾರ. ಎಲ್ಲವನ್ನೂ ಸಹಿತ ನಾವು ತಿಳ್ಕೊಂಡು ಬಂದ್ವಿ. ಬಾಲಕರಿದ್ದಾಗನ ಅನೇಕ ಲೀಲೆಗಳನ್ನು ಮಾಡ್ಕೊತ ಬಂದಾರ. ಮುಂದೆ ಹತ್ತು ಹನ್ನೆರಡು ವರ್ಷದವರಾಗಿದಾರ. ಆವಾಗನೂ ಸಹಿತ ತಮ್ಮ ವಿಶೇಷವಾದಂತಹ ದೈವಿ ಶಕ್ತಿಯನ್ನು ಪ್ರಕಟಗೊಳಿಸ್ಕೋತ ತಾವೇನು ಜಗತ್ ಕಲ್ಯಾಣಕ್ಕಾಗಿ ಬಂದಿದ್ದರು ಆ ಕಾರ್ಯವನ್ನು ಸಣ್ಣ ಹುಡುಗಿದ್ದಾಗಿಂದನ ಆರಂಭ ಮಾಡಿಬಿಟ್ಟಾರ. ಅವತಾರಿ ಪುರುಷರು ಹೆಂಗಿರ್ತಾರಂದ್ರೆ ಮ್ಯಾಲ ಎಲ್ಲ ವ್ಯವಹಾರಗಳನ್ನು ಮಾಡ್ತಿರ್ತಾರೆ. ಅವ್ರು ಮನುಷ್ಯ ಸ್ವಾಭಾವಿಕ ವ್ಯವಹಾರಗಳನ್ನು ಮಾಡ್ತಿರ್ತಾರೆ, ಆದ್ರೆ ಒಳಗೆ ಮಾತ್ರ ಯಾವಾಗಲೂ ಜಾಗ್ರರಾಗಿನ ಇರ್ತಾರೆ. ಹಂಗೆ ಈ ಬಾಲಕ ಸಿದ್ಧಲಿಂಗ ಮಹಾರಾಜರನು ಸಹಿತ ಹುಡುಗರ ಜೋಡಿ ಆಟ ಆಡ್ತಿದ್ರೆ ಖರೆ, ಒಳಗೆ ಯಾವಾಗಲೂ ಆ ದಿವ್ಯ ಶಕ್ತಿಯ ಪರಬ್ರಹ್ಮನ ಒಂದು ಚಿಂತನೆ ಒಳಗನ ಇರ್ತಿದ್ರು ಅವರು. ಹುಡುಗರ್ನ ಆಟ ಆಡಕ್ಕೆ ಹಚ್ಚಿದ್ರಪ್ಪ ಅಂದ್ರೆ ಆ ಹುಡುಗರಿಗೆ ಸಹಿತ ಏನಾಗ್ತಿತ್ತಂದ್ರೆ ಸಿದ್ಧಲಿಂಗೇಶ್ವರ ಸಂಪರ್ಕದಿಂದ ನಾವು ಯಾವ ಆಟ ಆಡಾಕತ್ತೀವಿ ಅನ್ನೋದು ಸಹಿತ ಮರುವಾಗಿ ಒಂದು ತಿಳಿಲಾರದಂತಹ ಅಗೋಚರವಾದಂಥ ಆನಂದವನ್ನು ಹುಡುಗರೆಲ್ಲ ಅನುಭವಿಸ್ತಿದ್ದು. ಸಿದ್ಧಲಿಂಗ ಬಾಲಕನನ್ನು ನೋಡಿದ ಕೂಡಲೇ ಅವರಿಗೆ ಆನಂದ. ನೋಡ್ರಿ, ಅಂಥ ಮಹಾತ್ಮರ ಸಂಪರ್ಕದಿಂದ ಬೇಕಾದ್ದಾಗತೈತೆ. ಅದಕ್ಕೆ ಹಂಗೆ ಆ ಸಿದ್ಧಲಿಂಗ ಬಾಲಕರಿಂದ ಹುಡುಗರಿಗೆ ಸಹಿತ ಆನಂದ ಆಗ್ತಿತ್ತು. ಹೆಚ್ಚಾಗಿ ಪೂಜಾ ಮಾಡೋದು, ಧ್ಯಾನ ಮಾಡೋದು ಮತ್ತು ಆತ್ಮಚಿಂತನೆಯನ್ನು ಮಾಡೋದು, ಸದ್ಬೋಧೆಯನ್ನು ಮಾಡೋದು ಇವ ಆಟಿದ್ದು ಸಿದ್ಧಲಿಂಗ ಬಾಲಕರದು. ಒಂದು ಸಾರಿ ಏನಾಗಿತ್ತು, ಊರಿಗೆ ಹಚ್ಕೊಂಡನ ಇದ್ದಂಥ ಒಂದು ವಿಶಾಲವಾದಂಥ ಹೊಲ, ಹೊಲದ ಮಾಲೀಕಳು ವಯಸ್ಸಾದಂಥ ವೃದ್ಧಳಿದ್ದಳು. ಆಕಿ ತನ್ನ ಹೊಲದೊಳಗೆ ಕಳೆ ತೆಗಿಯಾಕಂತ ಹೇಳ್ಕ್ಯಾರ ಊರಾಗಿದ್ದಂಥವ್ರನ್ನ ಕಳೆ ತೆಗಿಯಾಕೆ ಹಚ್ಚಿದ್ಲಲ್ಲಿ. ಆವಾಗ ಆ ಹೊಲಕ್ಕೆ ಕಳೆ ತೆಗಿಯಾಕಂತ ಹೇಳಿ ಸಿದ್ಧಲಿಂಗ ಗುರುಗಳ ತಾಯಿಯಾದಂಥ ನಾಗಮ್ಮನು ಸಹಿತ ಬಂದಿದ್ಲು. ಬರುವಾಗ ಮಗನಾದಂತಹ ಸಿದ್ಧಲಿಂಗೇಶ್ವರನನ್ನು ಕರ್ಕೊಂಡು ಬಂದಿದ್ಲು. ಎಲ್ಲರೂ ಹೆಣ್ಮಕ್ಳ ಕಳೆ ತೆಗಿಯಾಕತ್ತಾರ. ಅವರ ಮೇಲ್ವಿಚಾರಣೆಯನ್ನು ಆ ಹೊಲದ ವೃದ್ಧಳು ಮಾಡಾಕತ್ತಾಳ. ಹುಡುಗರು ಆಟ ಆಡಕತ್ತಾರ. ಅದರೊಳಗೆ ಸಿದ್ಧಲಿಂಗ ಬಾಲಕರು ಏನು ಮಾಡಿದ್ರಂದ್ರೆ ಹೊಲದಾಗ ಬಿದ್ದಂಥ ಜೋಳದ ದಂಟು ತೊಗೊಂಡು ಬಂದ ಆ ಮ್ಯಾಲಿಂದ ತೊಗಟಿ ತೆಗೆದ ಒಳಗಿನ ಬೆಂಡು ತಯಾರು ಮಾಡಿ ಆ ಬೆಂಡಿನಿಂದ ಒಂದು ಸುಂದರವಾದಂಥ ರಥವನ್ನು ತೇರು ತಯಾರು ಮಾಡಿಬಿಟ್ರು. ಮಧ್ಯಾಹ್ನ ಊಟದ ಸಮಯದ ಮಠ ಅಂದ್ರೆ ತೇರು ತಯಾರಾಗಿಬಿಡ್ತು. ಆ ತೇರನ್ನು ನೋಡಿದ ಕೂಡಲೇ ಹುಡುಗರಿಗೆ ಅನ್ಸಕತ್ತು, ಎಷ್ಟು ಸುಂದರವಾದಂಥ ರಥ ಐತಿ, ಎಂಥ ಅನುಭವಸ್ಥರು ಸಹಿತ ಇಷ್ಟು ಸುಂದರವಾದಂಥ ತೇರನ್ನು ಕೇವಲ ಇಷ್ಟೇ ಸಮಯದೊಳಗೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಅಂತೇಳ್ದ ಹೋಗಿ ಅಲ್ಲಿ ಊರಾಗಿದ್ದವ್ರಿಗೆ ಹೇಳಿದವು ಹುಡುಗರು. ಕೆಲವು ಮಂದಿ ಗಂಡು ಮಕ್ಕಳು ಹೆಣ್ಮಕ್ಳು ಕೂಡೆನ ಲಚ್ಚಪ್ಪನ ಮಗ ಸಿದ್ಧಲಿಂಗ ತೇರು ಮಾಡ್ಯಾನಂತ ನೋಡೋಣಂತೇಳಿ ಬಂದರು. ಬಂದು ನೋಡಿಕಾರ ಅವರು ಆಶ್ಚರ್ಯಪಟ್ಟರು. ಊಟದ ಸಮಯ ಆತಂತ ಹೇಳಿಕಾರ ತಾಯಿ ನಾಗಮ್ಮ ಮಗನ ಕರಿಯಾಕೆ ಬರ್ತಾಳ, ಆಕಿನೂ ನೋಡ್ತಾಳ, ಕಳೆಯಕ್ಕೆ ಬಂದವರು ನೋಡ್ತಾರ. ಎಷ್ಟೊಂದು ಸುಂದರವಾದಂತಹ ತೇರು ತಯಾರಾಗಿ ನಿಂತೈತಿ. ನಾಗಮ್ಮ ಹೇಳ್ತಾಳ, ನಡೀಪ ಊಟದ ಹೊತ್ತಾಗೈತಿ, ಊಟಕ್ಕೆ ಹೋಗು ನಡಿ ಅಂದ್ಲು. ಇಲ್ಲ, ಈ ಹೊಲದ ಮಾಲಕ್ ಏನು ಅಜ್ಜಿ ಅದಾಳ, ಆ ಅಜ್ಜಿ ಬರಬೇಕಿಲ್ಲಿ ಅಂದಾಗ ನಾ ಊಟಕ್ಕೆ ಬರ್ತೀನಿ ಅಂದರು. ಆವಾಗ ಆ ಅಜ್ಜಿಗೆ ಹೇಳಿದ ಕೂಡಲೇ ಅಜ್ಜಿ ಯಾಕೆ ಕರೆಯಕತ್ತಾನ ನೋಡೋಣ ಅಂಥೇಳಿ ಬಂದ್ಲು. ಬಂದ ಮೇಲೆ ನಡಿಪಾ ಸಿದ್ಧಲಿಂಗ ಊಟ ಮಾಡಿ ನಡಿ ಅಂತ ಹೇಳಿದ್ಲು. ಇಲ್ಲ, ನಾ ಊಟ ಮಾಡ್ತೀನಿ, ಆದ್ರೆ ಈ ನಿನ್ನ ಹೊಲ ಏನೈತಿ, ಈ ಹೊಲದೊಳಗೆ ತೇರು ಜಗ್ಗಾಕ ನಮಗೆ ಅವಕಾಶ ಕೊಡಬೇಕು ಅಂತಂದ. ವಿಚಿತ್ರ ಅನಿಸ್ತಕ್ಕಿಗೆ ಮುದುಕಿಗೆ, ಈಟ್ ಹುಡುಗದಾನು ಎಂಥ ಮಾತು ಮಾತಾಡ್ತಾನ, ಜಾಸ್ತಿ ಮಾಡಾಕತ್ತಾನ ಅಂತ ಹೇಳಿ ತಿಳ್ಕೊಂಡು, ಆತು ತಗೋ, ನಿನಗೆ ಯಾವಾಗ ಬೇಕು ಆವಾಗ ಎಷ್ಟು ಜಾಗ ಬೇಕಷ್ಟು ತೊಗೊಂಡ ತೇರು ಜಗ್ಗಂಕೆ ಈಗ ಊಟಕ್ಕೆ ನಡಿ ಅಂದ್ಲಕ್ಕಿ. ಇಲ್ಲ, ನೀ ಹಂಗೆ ಬಾಯಿಲೆ ಹೇಳಿದ್ರೆ ನಾ ಕೇಳೋದಿಲ್ಲ, ಈ ತೇರಿನ ಮುಂದೆ ಬಂದು ನೀ ನೀರು ಬಿಡ್ಬೇಕು, ನಿನಗೆ ತೇರು ಜಗ್ಗಾಕ ಜಾಗ ಕೊಡ್ತೀನಿ ಅಂತ ಹೇಳಿ ಅಂದ್ರೆ ಮಾತ್ರ ನಾ ಬರ್ತೀನಿ, ಇಲ್ಲಂದ್ರೆ ಬರೋದಿಲ್ಲ ಅಂತ ಹೇಳಿಕಾರ ಮತ್ತೆ ಹೇಳಿದರು. ಆವಾಗ ಮಂದಿ ಅನ್ನಕತ್ತರು, ಸಣ್ಣ ಹುಡುಗದಾನ, ಅದ್ಯಾಕೆ ನೀವು ತಲೆ ಕೆಡಿಸ್ಕೊಳ್ತೀರಿ, ನೀರು ಬಿಡ್ರಿ ಅಂದರು. ಆ ಮುದುಕಿಗೂ ಏನು ಅನ್ನಿಸ್ತಂದ್ರೆ ಹಂಗೆ ಹೇಳತ್ತಾನ ಬಿಡು ಅಂತ ಹೇಳಿ ತಿಳ್ಕೊಂಡು ನೀರು ತಂದು ಬಿಟ್ಲು. ನೀರು ಬಿಟ್ಟ ಕೂಡಲೇ ಹೋಗಿ ಊಟ ಮಾಡಕತ್ತರು. ಆವಾಗ ಅಲ್ಲಿದ್ದಂಥವ್ರೆಲ್ಲರೂ ಕೇಳ್ತಾರೆ, ತೇರು ಯಾಕೆ ಮಾಡಿದೀಪ ಅಂತ ಹೇಳ್ಕಾರ. ಆವಾಗ ಅವ್ರು ಹೇಳ್ತಾರೆ, ಇದು ಕಣ್ಣಿಗೆ ಕಾಣಾಕ ತೇರು, ಇದರ ಲಕ್ಷ್ಯಾರ್ಥ ಏನಪ್ಪ ಅಂದ್ರೆ ಈ ಶರೀರನ ಒಂದು ತೇರು. ತೇರಿನೊಳಗಿದ್ದಂಥ ದೇವರು ಹೆಂಗೆ ಕೇಂದ್ರ ಬಿಂದು ಆಗಿರ್ತಾನೆ, ಹಂಗೆ ಈ ಶರೀರಕ್ಕೆ ಒಳಗಿದ್ದಂಥ ಆತ್ಮನ ದೇವರು. ತೇರು ಹೆಂಗೆ ಸುಂದರವಾಗಿ ಅಲಂಕೃತಗೊಂಡು ತನ್ನ ಪಾದಗಟ್ಟಿಗೆ ಹೋಗಿ ಮತ್ತೆ ಮರಳಿ ಹೆಂಗೆ ತನ್ನ ಸ್ಥಾನಕ್ಕೆ ಬಂದ ಮೆಟ್ಟಿಗೆ ಹತ್ತತೈತೋ ಹಂಗೆ ಈ ಒಂದು ಶರೀರದ ಉದ್ದೇಶವನ್ನು ತಿಳ್ಕೊಂಡು ಇದನ್ನು ಸರಿಯಾಗಿ ನಡೆಸಿಕೊಂಡು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗಿ ಮುಟ್ಟಿಸಿರ ಇದರ ಜನ್ಮ ಸಾರ್ಥಕ ಆಗತೈತಿ ಅಂತ ಲಕ್ಷಾರ್ಥವನ್ನು ಬೋಧನೆ ಮಾಡಿಬಿಟ್ರು ಬಾಲಕ ಸಿದ್ಧಲಿಂಗೇಶ್ವರರು. ಎಲ್ಲರಿಗೂ ಕೆಲವು ಮಂದಿ ಅಂದರು ಬಹಳ ಜ್ಞಾನಿ ಅದಾನಂದರು, ಕೆಲವು ಮಂದಿ ಅಂದರು ಹುಚ್ಚದಾನಿವ ಅಂದರು, ಈಟ್ ಹುಡುಗದನ ಏನು ಮಾತಾಡ್ತಾನ ಅಂತ ಹೇಳ್ಕಾರ. ಈ ಒಂದು ಸುಂದರವಾದ ಲೀಲೆ ಆತು. ಮುಂದೆ ಭವಿಷ್ಯದೊಳಗೆ ಏನಾತಂತ ಹೇಳ್ಕಾರ ಮುಂದಿನ ಅಧ್ಯಾಯದೊಳಗೆ ಬರ್ತೈತಿ. ಮತ್ತಿಲ್ಲಿ ಒಂದು ವಿಷಯವನ್ನು ಹೇಳ್ತಾರೆ, ಏನಂದ್ರೆ ಲಚ್ಚಪ್ಪನವರು ವಿಧಿವಶರಾಗ್ತಾರೆ, ಅಮೋಘ ಸಿದ್ಧನ ಪಾದವನ್ನು ಸೇರ್ತಾರೆ. ಆವಾಗ ತಾಯಿ ನಾಗಮ್ಮಗ ಒಬ್ಬ ಹೆಣ್ಮಗಳನ್ನಂತೂ ಮದುವೆ ಮಾಡಿಕೊಟ್ಟಿರ್ತಾರೆ ಬಂತನಾಳಕ್ಕೆ ತಿಪ್ಪಮ್ಮ ಅಂತ ಹೇಳ್ಕಾರ, ಆಕಿ ಗಂಡ ಭೀಮಪ್ಪ ಅಂಥೇಳಿ. ಆವಾಗ ತನ್ನ ಮಗ ಮತ್ತು ಸಂಸಾರವನ್ನು ನಡೆಸ್ಕೊಂಡು ಹೋಗೋದು ಬಹಳ ದುಸ್ತರ ಆಗತೈತಿ ನಾಗಮ್ಮಗ. ಆ ನಾಗಮ್ಮ ವಿಚಾರ ಮಾಡ್ತಾಳೆ, ಹೆಂಗೆ ಜೀವನ ಸಾಗಿಸೋದಪ್ಪ ಇನ್ನಂಥೇಳಿ. ಆವಾಗ ಊರೊಳಗಿನ ಕೆಲವು ಹಿರಿಯರು ಆ ನಾಗಮ್ಮಗೆ ಒಂದು ಸಲಹೆ ಕೊಡ್ತಾರೆ, ಏನಂದ್ರೆ, ನೋಡುವ ನಿನ್ನ ಮಗ ಇನ್ನೂ ಹತ್ತು ಹನ್ನೆರಡು ವರ್ಷದವ ಅದಾನ, ಇವನು ಕಟ್ಕೊಂಡು ಒಬ್ಬಂಟಿಗೆ ಈ ಒಂದು ಊರೊಳಗೆ ನಿನಗೆ ಜೀವನ ಸಾಗಿಸೋದು ಕಷ್ಟ ಆಗ್ತೈತಿ, ಸುಮ್ಮನೆ ನಿನ್ನ ಮಗಳ ಊರಾದಂಥ ಬಂತನಾಳಕ್ಕೆ ಹೋಗು, ನಿನ್ನ ಅಳಿಯ ಭೀಮಪ್ಪ ಏನದಾನ ಬಡಿಗೆತನದೊಳಗೆ ಭಾಳ ನಿಪುಣದಾನವ, ಅಲ್ಲೇ ನಿನ್ನ ಕೈಲಿ ಆದಷ್ಟು ಸಹಾಯವನ್ನು ಮಾಡು, ಮತ್ತು ನಿನ್ನ ಮಗನಾದಂತಹ ಸಿದ್ದಪ್ಪಗನೂ ಸಹಿತ ಬಡಿಗೆತನವನ್ನು ಕಲಿತಂಗೆ ಆಗತೈತಿ, ಅದರಿಂದ ನಿನಗೆ ಒಳ್ಳೇದಾಗ್ತೈತಿ ಅಂತ ಹೇಳ್ತಾರೆ. ಆವಾಗ ಆ ತಿಪ್ಪಮ್ಮ ಅವ್ರ ಮಗಳ ಊರಿಗೆ ಬಂದಾಗ ಈ ವಿಷಯ ಗೊತ್ತಾಗಿ ತನ್ನ ಗಂಡ ಆಕಿ ವಿಚಾರ ಮಾಡ್ತಾರೆ, ಊರು ಜನ ಹೇಳೋದು ಸತ್ಯವಾದ ಮಾತೈತಿ, ನಮ್ಮ ತಾಯಿನ ಇಲ್ಲಷ್ಟ ಬಿಡೋದು ಬೇಡ ಅಂಥೇಳಿ ಆ ತಿಪ್ಪಮ್ಮ ಏನು ಮಾಡ್ತಾಳಂತಂದ್ರೆ ಬಾಲಕ ಸಿದ್ಧಲಿಂಗೇಶ್ವರರನ್ನು ತಾಯಿಯಾದಂಥ ನಾಗಮ್ಮನನ್ನು ಕರ್ಕೊಂಡು ತಮ್ಮ ಊರಾದಂತಹ ಬಂತನಾಳಕ್ಕೆ ಅವರನ್ನು ಕರ್ಕೊಂಡು ಹೋಗ್ತಾಳಕಿ. ಒಂದು ಮಾತು ಹೇಳ್ತಾರೆ, ಏನಂದ್ರೆ ಕಾರ್ಯಕಾರಣ ಭಕ್ತಿ ತೂರ್ಯ ತಾಮಸದ ಚಿತ್ ಸೂರ್ಯ ಎಡರಿಂಗೆ ಧೈರ್ಯವಾಗಿ ಗುರು ಎನಗೆ ಕೃಪೆಯಾಗು ಅಂತ ಹೇಳಿದಂಗೆ ಪ್ರತಿಯೊಂದು ಕಾರ್ಯಕ್ಕೂ ಸಹಿತ ಒಂದು ಕಾರಣ ಐತಿ.
ಸಿದ್ಧಲಿಂಗೇಶ್ವರರು ಕಕ್ಕಳ ಮೇಲೆ ಒಳಗೆ ಜನ್ಮವನ್ನು ತಾಳಿದರು. ಆದರೆ ಕಾರಣಾಂತರದಿಂದಾಗಿ ಬಂತನಾಳಕ್ಕೆ ಹೋಗುವಂಥ ಪ್ರಸಂಗನೂ ಅವರಿಗೆ ಬಂತು. ಅದಕ್ಕೆ ಒಂದು ಹುಲ್ಲು ಕಡ್ಡಿ ಅಳಗಾಡಬೇಕಂದ್ರೂ ಸಹಿತ ಪರಬ್ರಹ್ಮ ಶಕ್ತಿಯ ಒಂದು ಇಚ್ಛೆ ಇರ್ತೈತೆ ಅಂತ ಹೇಳ್ತಾರೆ. ಹಂಗೆ ಈ ಎಲ್ಲ ಪ್ರಸಂಗಗಳ ಬರ್ಬೇಕಂದ್ರೂ ಸಹಿತ ಅಲ್ಲಿ ಏನಾಗ್ತತ್ತಂದ್ರೆ ಆ ಒಂದು ಘಟನೆಗಳು ನಡೀತಾವ. ಮತ್ತೊಂದು ಹೇಳ್ತಾರೆ ಏನಂದ್ರೆ, ಒಂದು ಸಾರಿ ಅವರ ಅಕ್ಕಳಾದಂತಹ ತಿಮ್ಮಕ್ಕ, ಆಕಿ ತಿಪ್ಪಮ್ಮ ತಿಪ್ಪಮ್ಮ ಆ ತಿಪ್ಪಮ್ಮ ಗಂಡನ ಮನೆಯಾದಂಥ ಬಂತನಾಳಕ್ಕೆ ಹೋಗುವಾಗ ಭಾಳ ಅಳ್ತಿರ್ತಾಳೆ. ಆ ತಿಪ್ಪಮ್ಮ ಅಳೋದನ್ನು ನೋಡಿ ಬಾಲಕ ರೂಪದಿಂದಂತಹ ಸಿದ್ಧಲಿಂಗೇಶ್ವರ ಹೇಳ್ತಾರ, ಅಕ್ಕ ನಮ್ಮನ್ನೆಲ್ಲ ಬಿಟ್ಟು ಹೋಗಾಕ ನೀ ಇಷ್ಟು ದುಃಖ ಪಟ್ಕೊಳಕತ್ತಿ ಅಂದ್ರೆ ಒಂದು ದಿವಸ ನಾವೆಲ್ಲರೂ ನಿಮ್ಮ ಊರಿಗನ ಬರ್ತೀವಿ ತಗೋ ಅಂತ ಅಂದಿದ್ರಂತವ್ರು. ಎರಡು ಮೂರು ವರ್ಷದ ಹಿಂದನ ಸಣ್ಣವರಿದ್ದಾಗನ. ಯಾವಾಗ ನಾಗಮ್ಮ ತನ್ನ ಮಕ್ಕಳನ್ನ ಕರ್ಕೊಂಡ ತನ್ನ ಮಗಳಾದಂತಹ ತಿಪ್ಪಮ್ಮನ ಊರು ಬಂತನಾಳಕ್ಕೆ ಹೊಂಟ್ಲಲ್ಲ, ಆವಾಗ ಊರು ಜನ ಅಂದರು, ಬಾಲಕ ಸಿದ್ಧಲಿಂಗೇಶ ಯಾವ ಮಾತನ್ನು ಸಹಿತ ಅರ್ಥವಿಲ್ಲದ ಮಾತಾಡೋದಿಲ್ಲ. ಮೂರ್ನಾಲ್ಕು ವರ್ಷದ ಹಿಂದೆ ಅವ್ರ ಅಕ್ಕಗಂದಿದ್ದ ನಾವೇ ಎಲ್ಲರೂ ಬರ್ತೇವಂಥೇಳಿ, ಈಗ ಖರೇನ ಅವ್ರು ಹೊಂಟರು ಅಂದಮೇಲೆ ಈ ಬಾಲಕ ನುಡಿದಂಥ ಎಲ್ಲ ಮಾತುಗಳು ಸಹಿತ ಅರ್ಥಗರ್ಭಿತವಾಗಿ ಅದಾವಂಥೇಳಿ ತಿಳ್ಕೊಂಡ್ರು. ಇವ ತ್ರಿಕಾಲ ಜ್ಞಾನಿ ಅದಾನ, ಇವನ ಮಾತು ಎಂಥದ್ದು ಎಂದು ಎಲ್ಲರಿಗೂ ಆಶ್ಚರ್ಯವಾಯಿತು. ತ್ರಿಕಾಲ ಜ್ಞಾನಿ ಎನ್ನುವುದರಲ್ಲಿ ಸಂಶಯವಿಲ್ಲ ಎಂದು ಎಲ್ಲರೂ ಹೊಗಳಿದರು ಎಂಬಲ್ಲಿಗೆ ಆರನೇ ಅಧ್ಯಾಯಕ್ಕೆ ಮಂಗಲ. ಓಂ ಶಾಂತಿ ಶಾಂತಿ ಶಾಂತಿ.